Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕೆಂದರೆ ನಾವು ಹಾಕಿರೋ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಇಷ್ಟು ದಿನ ಎಷ್ಟೊಂದು ಜನ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ಎಲ್ಲ ಎಲ್ಲರಿಗೂ ಧನ್ಯವಾದಗಳು. ಇವತ್ತು ನಾನು ಚಿಕನ್ ಕೈಮಾ ಉಂಡೆ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವ ಥರ ಮಾಡೋದು ಅಂತ, ನಮ್ಮ ಮನೇಲಿ ಯಾವ ಥರ ಮಾಡೋದು ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡುವ, ತುಂಬ ರುಚಿಯಾಗಿರ್ತದೆ. ರೈಸು ಮುದ್ದೆಗಂತೂ ಸೂಪರಾಗಿತ್ತು, ಚಪಾತಿಗಂತೂ ಇನ್ನೂ ಚೆನ್ನಾಗಿರ್ತದೆ. ಬನ್ನಿ ನೋಡುವ. ನೋಡಿ, ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಕೈಮಾ, ಇದು ಕೈಮಾ ಹೊಡ್ ಕೈಮಾ ಸಿಗುತ್ತೆ ಅಂಗಡಿಯಲ್ಲಿ. ಚಿಕನ್ ಕೈಮಾ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ತರಕಾರಿ ಪುಡಿ ಅಂತ ಹೇಳ್ತೀವಿ, ಅಂದರೆ ಬರೀ ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ ಅಷ್ಟೇ ನಾವು ಮಿಷಿನ್ಗೆ ಹಾಕಿ ಇಟ್ಕೊಂಡಿರೋದು. ಇದನ್ನು ಬೇರೆ ಏನೂ ಮಿಕ್ಸ್ ಮಾಡಿಲ್ಲ. ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ ಅಷ್ಟೇ. ಅದಕ್ಕೆ ಮಸಾಲೆ ತೋರಿಸ್ತಾ ಇದ್ದೀನಿ ನೋಡಿ. ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಇದು ಮಸಾಲೆ ತೋ ಮಸಾಲೆ ಇದು. ಇದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಇತ್ಕದ ಬೇಳೆ ತೊಗೊಂಡಿದ್ದೀನಿ. ಅವರೆಕಾಳು ಚಿತಕ್ಸ್ ಇದು ನೆನೆಸ್ಬಿಟ್ಟು ಸಿಪ್ಪೆ ತೆಗೆದು ಮಾಡ್ತೀವಲ್ಲ, ಇತ್ಕದ ಬೇಳೆ ಅಂತ ನಾವು ಹೇಳ್ತೀವಿ, ಚಿತ್ಕ ಅವರೆಕಾಳು, ಅದನ್ನು ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು. ತುಂಬ ಚೆನ್ನಾಗಿರುತ್ತದೆ ಈ ಸಾಂಬಾರು ಹಾಕಿದ್ರೆ. ಇದಕ್ಕೆ ಒಂದು ಕೈ ಹಿಡಿಯಷ್ಟು ಒಂದು ಸ್ವಲ್ಪನೇ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಮತ್ತೆ ನೀರಲ್ಲಿ ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ರುಚಿಗೆ ತಕ್ಕಷ್ಟು ಉಪ್ಪು ತಗೋತೀನಿ. ಇವಾಗ ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಸ್ವಲ್ಪ ಬಿಸಿ ಆದಾಗ ಆಮೇಲೆ ಮತ್ತೆ ಇನ್ನೂ ಒಂದು ಮೂರು ಆಲೂಗೆಡ್ಡೆನ ನಾನು ಸ ಫಸ್ಟೇ ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಈಗ ಕಡಾಯಿ ಬಿಸಿ ಆಯಿತು, ಎಣ್ಣೆ ಹಾಕೋತಾ ಇದ್ದೀನಿ ಒಂದು ಮೂರು ಸ್ಪೂನಷ್ಟು. ಈಗ ಮೂರು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ಆಗೋ ತನಕ ಫ್ರೈ ಮಾಡಬೇಕು. ಇದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಇದು ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ. ನೋಡಿ, ಈ ಕಲರ್ ಬರಬೇಕು. ಇಲ್ಲಿ ತನಕ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಟೊಮೊಟೊ ಸೇರಿಸ್ತೀನಿ. ಟೊಮೊಟೊನ ಸ್ವಲ್ಪ ಮೆತ್ತೆ ಆಗಬೇಕು ಎಣ್ಣೆಲಿ. ಪರೋಟಗೆ ಚಿಕ್ ಚ ಪರೋಟಗೆ, ಮುದ್ದೆಗೆ, ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಗೀ ರೈಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಈ ಇದಕ್ಕೆ ಚಿಕನ್ ಕೈಮಾ ಉಂಡೆಗೆ. ಬರೀ ಮಟನಲ್ಲೇ ಮಾಡ್ಬೋದು ಅಂತ ಏನಿಲ್ಲ, ಚಿಕನಲ್ಲೂ ಮಾಡ್ಬೋದು. ಅದು ಸೇಮ್ ಅದೇ ಮಟನ್ ಟೇಸ್ಟೇ ಕೊಡುತ್ತೆ, ಆದರೆ ಮಾಡೋ ರೀತಿ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಇದು ಇದು ಟೊಮೊಟೊನ ಸ್ವಲ್ಪ ಮೆತ್ತಗಾಗೋ ತನಕ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ತರಕಾರಿ ಪುಡಿ ತೊಗೊಂಡಿದ್ನಲ್ಲ, ನಾವು ಇದನ್ನ ನಮ್ಮ ನಮ್ಮೂರ ಕಡೆ ನಾವು ತರಕಾರಿ ಪುಡಿ ಅಂತ ಹೇಳ್ತೀವಿ. ಬೇಳೆ ಸಾಂಬಾರು ಪುಡಿನೇ ಬೇರೆ, ತರಕಾರಿ ಪುಡಿನೇ ಬೇರೆ. ಇದು ಬಂದ್ಬಿಟ್ಟು ಧನಿಯಾ, ಮೆಣಸಿನ್ಕಾಯಿ, ಕೊತ್ತಂಬರಿ ಅಂತ ಹೇಳಿದ್ನಲ್ಲ, ಅದೇನೇ ಇದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದು. ಅದನ್ನು ಮೂರುವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಮುಕ್ಕಾಲು ಕೆ ಜಿ ಚಿಕನ್ನಲ್ಲ, ಅದಕ್ಕೆ ಮೂರುವರೆ ಸ್ಪೂನಷ್ಟು. ಅಷ್ಟು ಮೂರುವರೆ ಸ್ಪೂನ್ ಜಾಸ್ತಿ ಅನ್ಕೋಬೇಡ್ರಿ, ಖಾರ ಏನು ಇರೋದಿಲ್ಲ. ಏಕೆಂದರೆ ಎಲ್ಲ ಮೂರು ಮಿಕ್ಸ್ ಆಗಿರುತ್ತಲ್ಲ, ಖಾರ ಕಡಿಮೆನೇ ಇರುತ್ತೆ. ಇದನ್ನು ಸ್ವಲ್ಪ ಬಿಸಿ ಬಿಸಿನಲ್ಲೇ ಸಾಮ್ ಪೌಡ್ರನ್ನು ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ. ಈಗ ಇದು ತ ಮಿಕ್ಸಿಗೆ ಹಾಕೋತಾ ಇದ್ದೀನಿ ನೋಡಿ, ಇಷ್ಟೇ ಇದು ಮಿಕ್ಸಿಗೆ ಹಾಕೋದು. ಇದು ಸಪ್ರೇಟಾಗಿ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮಸಾಲೆ ಬೇರೆ ಸಪ್ರೇಟಾಗಿ ನಾವು ಆಡಿಸ್ತೀವಿ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಒಂದು ಐದು ನಿಮಿಷ ತಣ್ಣಗಾಗೋಕೆ ಬಿಟ್ಟಿರ್ತೀನಿ. ತಣ್ಣಗಾದ್ಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ. ಇವಾಗ ಇದನ್ನು ನೋಡಿ ಈ ಥರ ನೀರಲ್ಲಿ ಸ್ವಲ್ಪನೂ ಹಾಕ್ಬಾರ್ದು, ನೀರು ಸೇರಿಸ್ಬಾರ್ದು. ಅದಕ್ಕೆ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದರಲ್ಲೇ ಒಂದು ಎರಡು ಸ್ಪೂನಷ್ಟು ಈ ಚಿಕನ್ ಕೈಮಾಗೆ ಸೇರಿಸ್ಬೇಕು. ಏಕೆಂದರೆ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಬೇಕಲ್ಲ, ಅದಕ್ಕೆ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಬೇಕಿದ್ರೆ ಮಿಕ್ಸಿಗೆ ನೀರು ಹಾಕೊಂಡು ಬೇಕಾದ್ರೆ ರುಬ್ಕೋಬೋದು, ಅದು ಸಾಂಬಾರ್ಗೆ ಹಾಕೋದು. ಈಗ ಉಪ್ಪು ಹಾಕಿದ್ದೀನಿ. ಚಿಕನ್ ಕೈಮಾಗೆ ಎಷ್ಟು ಬೇಕು ಉಪ್ಪು ಅಷ್ಟೇ ಸೇರಿಸ್ಬೇಕು. ನಾವು ಸಾ ಚಿಕನ್ ಸಾಂಬ ಚಿಕನ್ ಗ್ರೇವಿಗೆ ಅದು ಬೇರೆ ಸಪ್ರೇಟಾಗಿ ಸೇರಿಸುವ. ಇದಕ್ಕೊಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ. ಅದಕ್ಕೆ ಒಂದು ಒಂದೇ ಒಂದು ಈರುಳ್ಳಿನ ಉದ್ದ ಉದ್ದ ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿ ಚೇಂಜ್ ಆಗಬೇಕು. ಮುದ್ದೆಗಂತೂ ತುಂಬ ಚೆನ್ನಾಗಿತ್ತು ಅವತ್ತಂತೂ, ಸೂಪರಾಗಿತ್ತು ಸಾಂಬಾರಿದು. ಅಂದರೆ ಚಿಕನ್ ಗ್ರೇವಿ, ಒಬ್ಬೊಬ್ರು ಚಿಕನ್ ಗ್ರೇವಿ ಅಂತಾರೆ, ನಾವು ಚಿಕನ್ ಸಾಂಬಾರು ಅಂತೀವಿ. ಇದಕ್ಕೆ ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ನಲ್ಲ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಮೆಂತ್ಯ ಸೊಪ್ಪು ಸೇರಿಸಿದ್ದೀನಿ. ನಾವು ಯಾವುದೇ ಸಾಂಬಾರಿಗೂ ಸ್ವಲ್ಪ ಒಗ್ಗರಣೆಗೆ ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಬೇಕಾದ್ರೆ ನೀವು ಹಾಕಿ ನೋಡಿ. ಬೇಳೆ ಸಾಂಬಾರಿಗೂ ಅಷ್ಟೇ, ಒಂದು ಸ್ವಲ್ಪ ಕರಿಬೇವು ಹಾಕ್ತೀವಲ್ಲ, ಆಗೋ ಸ್ವಲ್ಪ ಮೆಂತ್ಯ ಸೊಪ್ಪು ಒಗ್ಗರಣೆಗೆ ಹಾಕಿ ನೋಡಿರಿ, ಆ ಬೇಳೆ ಸಾಂಬಾರು ಎಷ್ಟು ಚೆನ್ನಾಗಿರ್ತದೆ. ಇವಾಗ ಒಂದು ಕಾಲು ಕೆ ಜಿಯಷ್ಟು ಚಿತ್ ಇದ್ಕದ ಬೇಳೆ ತೊಗೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಇದು ಅದು ಇವಾಗ ಈ ಸೀಸನ್ ಅಲ್ವಾ, ಇದ್ಕದ ಬೇಳೆ ಸಿಗುತ್ತಲ್ವ ಅಂದ್ಬಿಟ್ಟು ತಂದಿರೋದು, ಇಲ್ಲಾಂದರೆ ಸಿಗೋದಿಲ್ಲ. ಇದು ಯಾವ ಎಲ್ಲ ಟೈಮಲ್ಲೂ ಸಿಗೋದಿಲ್ಲ. ಇದು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತದೆ ಕೈಮಾ ಕೈಮಾ ಸಾರಿಗೆ ಅಂತ ಅದು ಹಾಕ್ತಾಯಿದ್ದೀನಿ. ನಿಮ್ಗೇನಾರು ಇಲ್ಲ ಅಂದರೆ ನೀವು ಅದೇ ಹಾಗೆ ಚಿಕನ್ ಕೈಮಾ ಸಾಂಬಾರೇ ಮಾಡ್ಕೋಬೋದು, ಇದ್ದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರ್ತದೆ. ಇವಾಗ ನಾನು ಮಿಕ್ಸಿಲಿ ಟೊಮೊಟೊ ಈರುಳ್ಳಿ ಕಸ ಖಾರದ ಪುಡಿ ಆಡಿಸಿದ್ನಲ್ಲ, ಅದನ್ನು ಮಾತ್ರ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಪ್ರತಿಯೊಂದು ನಾವು ಏನೇ ಕುಕ್ಕರ್ಗೆ ಹಾಕಿದ್ರೂ ಸ್ವಲ್ಪ ಎಣ್ಣೆಲಿ ಫ್ರೈ ಆಗೋ ತನಕ ವೆಯ್ಟ್ ಮಾಡಬೇಕು. ಇವಾಗ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಇದನ್ನು ಈ ಫಸ್ಟ್ ಇದು ಕಾಳು ಬೇಯಿಸಬೇಕು ನಾವು. ಈ ಕಾಳು ಈ ಖಾರದ ಖಾರದಲ್ಲಿ ಚೆನ್ನಾಗಿ ಬೇಯಬೇಕಿದು. ಕುಕ್ಕರ್ ಮುಚ್ಚಳ ಮುಚ್ಚಕ್ಕೆ ಹೋಗ್ಬೇಡ್ರಿ. ಕುಕ್ಕರ್ ಮುಚ್ಚಳ ಏನಾರು ಮುಚ್ಚು ಮುಚ್ಚಿದ್ರೆ ಫುಲ್ಲು ಎಲ್ಲ ಫುಲ್ಲು ಬೆಣ್ಣೆ ಥರ ಬೇಗ ಬೆಂದೋಗುತ್ತೆ. ಇವಾಗ ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಅರ್ಧ ಹೋಳು ತೆಂಗಿನಕಾಯಿ ಪೀಸ್ ಮಾಡಿ ಹಾಕಿದ್ದೀನಿ. ಇವಾಗ ಮಸಾಲೆ ತೊಗೊಂಡಿದ್ದೆಲ್ಲ ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ ಅದನ್ನು ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡಿ ಹಾಕೋತಾ ಗ್ರೈಂಡ್ ಮಾಡಿದ್ದೀನಿ ನೋಡಿರಿ. ಈ ಥರ ತರ್ತರಿಯಾಗಿ ಫಸ್ಟು ನೀರು ಹಾಕಕ್ಕೆ ನೀರು ಹಾಕ್ಬಾರ್ದು, ಯಾಕೆಂದರೆ ಈ ಮಸಾಲೆ ಸ್ವಲ್ಪ ನಾವು ಕೈ ಮಗು ತೊಗೋಬೇಕಲ್ಲ, ಅದಕ್ಕೆ ನಾನು ನೀರು ಹಾಕಿಲ್ಲ. ಸ್ವಲ್ಪ ಇದೇ ಥರ ತರ್ತರಿಯಾಗಿ ಒಂದು ಇನ್ನೂ ಇನ್ನೂ ಒಂದು ಸಲ ಆಡಿಸ್ತೀನಿ ನೋಡಿ ಇದನ್ನು.
ನೀರು ಹಾಕೋಕ್ಕೆ ಮುಂಚೆನೇ ಒಂದೆರಡು ಸ್ಪೂನು ನಾವು ಕೈಮಾಗೆ ತಗೋಬೇಕು. ಅದಕ್ಕೋಸ್ಕರ ನೋಡಿರಿ ಈ ಥರ ತರ್ತರಿಯಾಗಿ ಹಾಕಬೇಕು. ಇಷ್ಟಾದರೆ ಸಾಕು. ಇದಕ್ಕೆ ಒಂದು ಒಂದೆರಡು ಸ್ಪೂನಷ್ಟು ನಾವು ಚಿಕನ್ ಕೈಮಾಗೆ ಸೇರಿಸಿದ್ದೀನಿ ನೋಡಿ. ಏಕೆಂದರೆ ಅದಕ್ಕೆ ಮಸಾಲೆ ಬೇಕಲ್ಲ, ಚಿಕನ್ ಕೈಮಾ ಉಂಡೆ ಉಂಡೆ ಮಾಡಿಬಿಟ್ರೆ ಒಳಗಡೆ ಮಸಾಲೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನೀರು ಹಾಕ್ಬಿಟ್ಟು ನಾವು ಎಷ್ಟು ಬೇಕಾದರೂ ನೈಸ್ ಮಾಡ್ಕೋಬೋದು. ನೀರು ಹಾಕ್ಬಿಟ್ಟು ಫಸ್ಟು ಚಿಕನ್ ಕೈಮಾಗೆ ಹಾಕ್ಬೇಕಾದ್ರೆ ಒಂದು ಸ್ವಲ್ಪನೂ ನೀರು ಹಾಕ್ಬಾರ್ದು. ನೀರು ಹಾಕೋಕ್ಕೆ ಮುಂಚೆನೇ ನಾವು ತೆಗೆದಿಟ್ಕೊಂಡು ಆಮೇಲೆ ನೀರು ಹಾಕಿ ಸೇರಿಸಿ ಸಾ ಇದು ನಾವು ಗ್ರೇವಿ ಮಾಡ್ಕೊ ಗ್ರೇವಿಗೆ ಆಡಿಸ್ಕೊಂಡು ಇಟ್ಕೊಬೋದು. ಈಗ ಅದೇ ಮಿಕ್ಸಿಲಿ ಚಿಕನ್ ಕೈಮಾ ಇತ್ತಲ್ಲ ಅದನ್ನು ತೊಗೊಂಡಿದ್ದೀನಿ ನೋಡಿರಿ. ಇವಾಗ ಅದ್ರೊಳಗೆ ಅದೇ ಜಾರ್ಗೆ ಹಾಕಿ, ನಾನು ತೊಳೆದಿಲ್ಲ ಆ ಜಾರನ್ನ, ಅದೇ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಏಕೆ ಅದರಲ್ಲೂ ಮಸಾಲೆ ಎಲ್ಲ ಇರ್ತದಲ್ಲ. ಇದು ಒಂದೇ ಒಂದು ರೌಂಡ್ ಆಡಿಸ್ಬೇಕಷ್ಟೇ, ಸ್ವಲ್ಪ ಮಿಕ್ಸ್ ಆಗಬೇಕಷ್ಟೇ. ಯಾವ ಖಾರ ಮಸಾಲೆ ಎಲ್ಲ ಚಿಕನ್ ಕೈಮಾಗೆ ಮಿಕ್ಸ್ ಆಗಬೇಕು, ಉಪ್ಪು ಎಲ್ಲ ಸ್ವಲ್ಪ ಒಂದೇ ಒಂದು ರೌಂಡ್ ನೋಡಿ ಈ ಥರ ಇಷ್ಟು ಇಷ್ಟಾದರೆ ಸಾಕು. ಈಗ ಉಂಡೆ ಕಟ್ಟೋಕ್ಕೆ ತುಂಬ ಚೆನ್ನಾಗಿರ್ತದೆ ಇದು. ಆದರೆ ಕೈಗೆ ಎಣ್ಣೆ ಹಾಕ್ಕೊಂಡೇ ನೀವು ಉಂಡೆ ಕಟ್ಟಬೇಕು, ಇಲ್ಲಾಂದರೆ ಕೈಗೆ ಅಂಟು ಅಂಟದು ಬರುತ್ತೆ ಇದು. ನೋಡಿ ಕೈಗೆ ಸ್ವಲ್ಪ ಆಯಿಲ್ ಸವರ್ಕೊಂಡು ಈ ಥರ ಉಂಡೆ ಮಾಡಿ ಉಂಡೆ ಮಾಡಿ ಇಡಬೇಕು. ಒಂದು ಸ್ವಲ್ಪನೂ ಒಡೆದೋಗೋದಿಲ್ಲ ಕೈಮಾ ಉಂಡೆ. ಮೊಟ್ಟೆ ಒಬ್ಬೊಬ್ಬರು ಮೊಟ್ಟೆ ಸೇರಿಸ್ತಾರೆ, ಮೊಟ್ಟೆ ಬೇಕಾಗೇ ಇರೋದಿಲ್ಲ. ನೋಡಿ ನಾನು ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಒಂದು ಒಂದು ಸೂರು ಒಂದು ಬ್ರೋ ಒಂದು ಬ್ರೋಕು ಆಗೋದಿಲ್ಲ, ಚೆನ್ನಾಗಿರ್ತದೆ. ಈ ಮಟನ್ ಏನಾರ ಚೆನ್ನಾಗಿಲ್ಲ ಅಂದರೆ ಅಲ್ಲೇ ಬ್ರೋಕಾಗೋ ಕಟ್ಟಾಗೋಗುತ್ತೆ. ಕಟ್ಟಾಗಿ ಫುಲ್ಲು ಆ ಸಾರೊಳಗಡೆ ಫುಲ್ಲು ಗ್ರೇವಿನೇ ಆಗೋಯ್ತದೆ ಅದು. ಇದೇನು ಕಟ್ಟಾಗೋದಿಲ್ಲ ನೋಡಿ. ನಾವು ಯಾವ ಥರ ಉಂಡೆ ಕಟ್ಟು ಹಾಕಿದೋ ಅದೇ ಥರ ಇರುತ್ತದೆ. ಮುಕ್ಕಾಲು ಕೆ ಜಿ ತಗೊಂಡಿದ್ದೆ, ತುಂಬ ಉಂಡೆಗಳಾಗಿದ್ದು, ಒಂದು ಮೂವತ್ತರ ಮೇಲಾಗಿದ್ದು, ಮೂವತ್ತು ಮೂವತ್ತೈದು ಗಂಟೆನೂ ಆಗಿದ್ದು. ನಾವು ಯಾವ ಸೈಜ್ ಬೇಕಾದರೂ ಉಂಡೆ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಏನಾರ ಜನ ಜಾಸ್ತಿ ಏನಾರು ಆದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೋದು, ಇಲ್ಲ ಜನ ಏನಾರು ಕಡಿಮೆ ಇದ್ದರೆ ಸ್ವಲ್ಪ ದಪ್ಪ ಮಾಡ್ಕೋಬೋದು. ಯಾವ ಥರ ಬೇಕಾದರೂ ಉಂಡೆ ಕಟ್ಕೋಬೋದು ಇದನ್ನು. ಇದಕ್ಕೆ ಉಪ್ಪು, ಇದಕ್ಕೆ ಮಾತ್ರ ಉಪ್ಪು ಉಪ್ಪು ಸೇರಿಸಿರೋದು, ಇನ್ನು ಗ್ರೇವಿ ಉಪ್ಪು ಹಾಕಿಲ್ಲ ನಾನು. ನೋಡಿ ಇಷ್ಟು ಇಷ್ಟು ಉಂಡೆ ಆಗಿದೆ ಮುಕ್ಕಾಲು ಕೆ ಜಿಗೆ. ಇದಕ್ಕೆ ಈರುಳ್ಳಿ ಏನು ಬೇಕಾಗಿಲ್ಲ, ನಾವು ಗ್ರೈಂಡ್ ಮಾಡಿದ್ವಲ್ಲ ಅದರಲ್ಲೇ ಎಲ್ಲ ಸೇರಿರುತ್ತದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ. ನೋಡಿ ಇವಾಗ ಕಾಳು ಇದು ಮುಚ್ಚಳ ಓಪನ್ ಮಾಡಿ ತೋರಿಸ್ತೀನಿ. ಇವಾಗ ಕಾಳು ಬೆಂದಿದೆ ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದು ಕಾಳು ಬೆಂದಿದೆ. ಚಿತ್ ಚಿತ್ಕ ಅವರೆ ಕಾಳು ಹಾಕಿದ್ನಲ್ಲ ಅದು ಬೆಂದಿದೆ. ಒಂದು ಹತ್ತು ನಿಮಿಷಕ್ಕೆಲ್ಲ ಬೆಂದೋಗುತ್ತೆ ಅದು. ಕುಕ್ಕರ್ ಮುಚ್ಚಳ ಅಂತೂ ಮುಚ್ಚಕ್ಕೆ ಹೋಗಬೇಡ್ರಿ. ನಾವು ಮಾಮೂಲಿ ಚಿತ್ಕ ಅವರೆ ಸಾಂಬಾರು ಮಾಡಿದ್ರು ಅಷ್ಟೇ, ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಸಾಂಬಾರು ಮಾಡಬೇಡಿ, ಇದನ್ನು ಟೇಸ್ಟ್ ಬರೋದಿಲ್ಲ, ಬೇಗ ಬೆಂದೋಗುತ್ತೆ. ಅವಾಗ ನಮಗೆ ಅದು ಆ ಥರ ಟೇಸ್ಟ್ ಬರೋದಿಲ್ಲ, ಚಿತ್ಕ ಅವರೆ ಕಾಳು ಟೇಸ್ಟ್ ಬರೋದಿಲ್ಲ ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ. ನೋಡಿ ಇವಾಗ ಉಂಡೆ ಇವಾಗ ಕುದೀತಾ ಇತ್ತಲ್ಲ, ನೀರು ಎಷ್ಟು ಬೇಕು ಸೇರಿಸ್ಕೊಂಡು ಮತ್ತೆ ನಾನು ನೀರು ಸೇರಿಸಿದ್ದೀನಿ ಅದಕ್ಕೆ ಖಾರದ್ದು. ಇವಾಗ ಸುತ್ತ ಒಂದೊಂದು ಉಂಡೆ ಒಂದೊಂದು ಉಂಡೆ ಹಂಗೆ ಹಾಕೊಬರ್ಬೇಕು ಆ ಥರ. ಒಂದ್ರ ಮೇಲೆ ಒಂದು ಹಾಕ್ಬೇಡ್ರಿ, ಒಂದೊಂದು ಟಚ್ ಆದರೆ ಒಂದು ಅಮುಕ್ತಂಗೆ ಆಗುತ್ತೆ. ಎಲ್ಲ ಹಾಕಿದ್ವಿ, ಅದ್ರ ಪಕ್ಕ ಪಕ್ಕದಲ್ಲೇ ಒಂದೊಂದೇ ಒಂದೊಂದೇ ಹಾಕೊಬರ್ಬೇಕು ಈ ಥರ. ನಾವು ಯಾವ ಥರ ಹಾಕಿದೋ ಅದೇ ಥರ ಬರುತ್ತೆ. ನಾವು ಮಟನ್ ಸಾರು ಇದೇ ಥರ ಮಾಡೋದು ನಾವು, ಕೈಮಾ ಸಾರು.
ಒಂದು ರೂಪಾಯಲ್ಲಿ ಒಂದು ಒಂದು ಮಾತ್ರ ಹಾಕ್ಬಾರ್ದು. ಈ ಥರ ನಾವೆಲ್ಲ ಜಾಗದ ಎಲ್ಲಿ ಹಾಕಿರೋದಿಲ್ಲ ಅಲ್ಲೇ ಹಾಕ್ಕೊಂಡು ಬರ್ಬೇಕು ಇದನ್ನು. ನೋಡಿ, ಎಲ್ಲ ಹಾಕಿದ್ದೀನಿ. ಇವಾಗ ಈಗ ಮುಚ್ಚಿ ಒಂದು ಐದು ನಿಮಿಷ ಮುಚ್ಚಿದ್ದೀನಿ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಒಂದು ಒಂದು ಬ್ರೋಕ್ ಆಗಿಲ್ಲ. ನಾವು ಯಾವ ಥರ ಹಾಕಿದೋ ಅದೇ ಥರ ಐತೆ, ಕಟ್ಟಾಗೋದಿಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಒಬ್ಬೊಬ್ಬರು ಈರುಳ್ಳಿ ಎಲ್ಲ ಹಾಕ್ತಾರೆ, ಈರುಳ್ಳಿ ಏನು ಬೇಕಾಗಿರೋದಿಲ್ಲ ಅದಕ್ಕೆ. ಇವಾಗ ನಾನು ಮಸಾಲೆ ಸೇರಿಸಿದ್ನಲ್ಲ, ತೆಂಗಿನಕಾಯಿ ಮಸಾಲೆ, ಇವಾಗ ಅದನ್ನು ಇವಾಗ ಈ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಇವಾಗ ನಮ್ಗೆ ನೀರು ಎಷ್ಟು ಬೇಕು ಅಷ್ಟು ಹಾಕೋಬೋದು. ಆಮೇಲೆ ಎರಡು ಆಲೂಗೆಡ್ಡೆ ಬೇಯಿಸಿ ಹಾಕಿದ್ನಲ್ಲ, ಒಂದು ಚಿಕ್ಕ ಚಿಕ್ಕ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೆ, ಅದನ್ನು ಅದನ್ನು ಸೇರಿಸ್ತಾ ಇದ್ದೀನಿ. ಫಸ್ಟೇ ಬೇಯಿಸ್ಬಿಟ್ಟು ಹಾಕಬೇಕು, ಹಸಿ ಹಂಗೇನೆ ಕಟ್ ಮಾಡಿ ಹಾಕಬೇಡಿ, ಬೇಯೋದಿಲ್ಲ ಅದು ಖಾರದಲ್ಲಿ. ಫಸ್ಟು ಸಪ್ರೇಟಾಗಿ ಆಲೂಗೆಡ್ಡೆ ಬೇಯಿಸ್ಕೊಂಡು ಆ ಥರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ಆಲೂಗೆಡ್ಡೆ ಬೇಯೋದಿಲ್ಲ, ಹಂಗಂಗೆ ಇರ್ತದೆ ಗಟ್ಟಿಯಾಗಿ. ನಾನು ಮೊಟ್ಟೆ ಸಾರಲ್ಲೂ ಒಂದು ಸಲ ಹೇಳಿದ್ದೀನಿ ನಾನು, ಫಸ್ಟು ಆಲೂಗೆಡ್ಡೆ ಬೇಯಿಸ್ಕೊಂಡು ಆಮೇಲೆ ಮೊಟ್ಟೆ ಸಾರು ಮಾಡಿರಿ ಅಂತ. ಈ ಥರ ಒಂದು ಸಲ ಮಿಕ್ಸ್ ಮಾಡಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ಆಲೂಗೆಡ್ಡೆ, ಈ ಚಿಕನ್ನು, ಚಿಕನ್ ಕೈಮಾ, ಆಮೇಲೆ ಚಿತ್ಕಾವ್ರೆ ಕಾಳ್ದು ಮೂರು ಕಾಂಬಿನೇಷನ್ ಮೂರು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಿದ್ವಲ್ಲ, ಎಷ್ಟು ಚೆನ್ನಾಗಿತ್ತು ಸಾಂಬಾರು ಅಂದ್ರೆ ಅಷ್ಟೇ ಟೇಸ್ಟ್ ಇತ್ತು. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ತಿಂದು ಅಷ್ಟು ರುಚಿಯಾಗಿತ್ತು. ಯಾವ ಹೋಟೆಲಲ್ಲೂ ಮಾಡೋದಿಲ್ಲ ಈ ಥರ ಟೇಸ್ಟ್. ನಾನು ಮಾಡಿದ್ದೀನಿ ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ಫಸ್ಟು ಟ್ರ ನೋಡಿ ನೋಡಿ ಒಂದು ಅದು ಆ ಥರ ಮಾಡಿ ಟೇಸ್ಟ್ ಯಾವ್ದು ಬಂತು ಅಂತ ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾವ ಥರ ರುಚಿ ಬರುತ್ತೆ ಬಂತು ಅಂತ. ಆದರೆ ಪೂರ್ತಿಯಾಗಿ ವೀಡಿಯೋ ನೋಡಿ ಪ್ಲೀಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪೂರ್ತಿ ವೀಡಿಯೋ ನೋಡಿ ಕಮೆಂಟ್ ಮಾಡಿ. ಒಂದು ಹತ್ತು ನಿಮಿಷ ಮುಚ್ಚಿದೆ ನೋಡಿ, ಕುದೀತೈತೆ ಮಸಾಲೆ. ಒಂದು ಹತ್ತು ನಿಮಿಷ ಕುದಿದ್ರೆ ಸಾಕು. ನೋಡಿ ಇದು ರೆಡಿ ಆಯ್ತು. ಇದು ಬಿಸಿ ಬಿಸಿ ಮುದ್ದೆ ಹಾಕ ತಿಂತಾಯಿದ್ರೆ ಏನು ಸಖತ್ತಾಗಿತ್ತು ಗೊತ್ತಾ, ಟೇಸ್ಟ್ ಅಷ್ಟು ಸೂಪರ್ ಟೇಸ್ಟ್. ಇದು ನಾಲ್ಕು ಜನಕ್ಕೆ ಹೋಗೋಷ್ಟು ಮಾಡಿಕೊಂಡೆ. ಇದ್ರ ಜೊತೆಗೆ ನಾನು ಮುದ್ದೆನೂ ಸೇರಿ ಮುದ್ದೆನೂ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನನ್ನ ಹತ್ರ ಮುದ್ದೆ ಮುದ್ದೆ ಮಾಡಿರೋ ವೀಡಿಯೋ ಇರಲಿಲ್ಲ, ಅದಕ್ಕೆ ಇದ್ರ ಜೊತೆಗೇ ನಾನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಚೊಂಬಷ್ಟು, ಒಂದು ನಾರ್ಮಲ್ ಚೊಂಬು ಬರುತ್ತಲ್ಲ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮುದ್ದೆ, ಎರಡು ಎರಡೂವರೆ ಮುದ್ದೆ ಆಗುವಷ್ಟು ನೀರು ಕುದೀತೈತೆ. ನಾವು ಅನ್ನ ಅನ್ನ ಇತ್ತು ಸ್ವಲ್ಪ ನೈಟ್ದು, ಅದನ್ನೇ ಸೇರಿಸ್ತಾ ಇದ್ದೀನಿ. ಇಲ್ಲ ನೀವು ಬರೀ ರಾಗಿ ಮುದ್ದೆ ಬೇಕಾದ್ರೂ ಹಾಕೋಬೋದು, ಬರೀ ರಾಗಿ ಮುದ್ದೆನೂ ಸೇರಿಸ್ಬೋದು. ಇದಕ್ಕೆ ಎರಡು ಸ್ಪೂ ಎರಡು ಸ್ಪೂನ್ ಎರಡು ಸ್ಪೂನಷ್ಟು ಅನ್ನದ ಸ್ಪೂನ್ ಇರ್ತದಲ್ಲ, ಅದರಲ್ಲಿ ಎರಡು ಸ್ಪೂನಷ್ಟು ರಾಗಿ ಹಿಟ್ಟು ಸೇರಿಸಿದ್ದೀನಿ. ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡಬೇಕು ಇದನ್ನು. ತುಂಬ ಈಸಿಯಿಂದ, ಹೊಸ್ದಾಗಿ ಯಾರಾದರೂ ಮುದ್ದೆ ಕಲಿತಾ ಇದ್ದರೆ ದಯವಿಟ್ಟು ಈ ವಿಡಿಯೋ ನೋಡಿ, ಈಸಿಯಿಂದ ಮಾಡ್ಕೋಬೋದು.
ಮುದ್ದೆ ಬರೋರಿಗಂತೂ ಗೊತ್ತಿರ್ತದೆ, ಮುದ್ದೆ ಬರದೇ ಇರೋರು ಆರತಿ ಅಂತೂ ಸುಮಾರು ವೀಡಿಯೋದಲ್ಲಿ ಕೇ ಲೈವಲ್ಲಿ ತುಂಬ ಜಾಸ್ತಿ ತುಂಬ ದಿನ ಕೇಳ್ತಾಯಿದ್ಲು, ಅಕ್ಕ ಮುದ್ದೆ ಮಾಡೋ ವೀಡಿಯೋ ಹಾಕಕ್ಕ, ಮುದ್ದೆ ಮಾಡಿರೋ ವೀಡಿಯೋ ಹಾಕಕ್ಕ, ನಮಗೆ ಗೊತ್ತಿಲ್ಲ ಅಂತ. ಆರತಿ ನೋಡ್ಕೊ ಆರತಿ, ಮುದ್ದೆ ಮಾಡಿರೋ ವೀಡಿಯೋ ಹಾಕಿದ್ದೀನಿ ನೋಡಿ. ಒಂದು ಒಂದು ಐದು ನಿಮಿಷ ಕುದೀತದ ಕುದೀತದಲ್ಲ, ಆವಾಗ ಈಗ ತಿರುಗಿಸ್ ತಿರುಗಿಸ್ಬೇಕು. ನಿಮ್ಗೇನಾರ ಅಷ್ಟು ಡೌಟ್ ಇದ್ದರೆ ಸ್ವಲ್ಪ ನೀರು ಕುದಿಬೇಕಾದ್ರೆ ನಾನು ಸಪ್ರೇಟಾಗಿ ನೀರು ಎತ್ತಿಟ್ಕೊಂಡಿದ್ದೆ, ಅದು ಕುದಿಬೇಕಾದ್ರೆ ಈಗ ಸಪ್ರೇಟ್ ನೋಡಿರಿ, ಅದೇ ನೀರು ಸೇರಿಸ್ತಾ ಇದ್ದೀನಿ ನೋಡಿ. ಆವಾಗ ನಿಮಗೆ ಗಂಟಾಗೋದಿಲ್ಲ. ನೀರು ಬಗ್ಗಿಸ್ಕೊಬಿಡ್ಬೇಕು ಒಂದು ಒಂದು ಪಾತ್ರೆಗೆ ಕುದಿಬೇಕಾದ್ರೆ. ಕುದಿಬೇಕಾದ್ರೆ ಒಂದು ಪಾತ್ರೆ ಬಗ್ಗಿಸ್ಕೊಬಿಟ್ಟು ಈಗ ತಿರುಗಿಸ್ತಾ ತಿರುಗಿಸ್ತಾ ನಮ್ಗೆ ಎಷ್ಟು ನೀರು ಅದೇ ಅದೇ ನೀರನ್ನ ಮತ್ತೆ ಹಾಕ್ಸಿ ಈ ಥರ ತಿರುಗಿಸ್ಬೇಕು. ಆ ಗಟ್ಟಿ ಬೇಕಾ, ಸ್ವಲ್ಪ ಲೂಸಾಗಿರ್ಬೇಕಾ ಮುದ್ದೆ, ಆ ಥರ ನಮ್ಗೆ ಯಾವ ಥರ ಬೇಕಾದರೂ ಮುದ್ದೆ ಮಾಡ್ಕೊಬೋದು. ಇದನ್ನು ಚೆನ್ನಾಗಿ ತಿರುಗಿಸಿ ನಾರು ಥರ ಬರಬೇಕು. ಇದು ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಒಲೆ ಮೇಲೆ ಇಟ್ಕೊಂಡು, ಕೆಳಗಡೆ ಇಟ್ಕೊಂಡು ತಿರುಗಿಸ್ಬೇಡ್ರಿ, ಮುದ್ದೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸ್ಟವ್ ಮೇಲೆ ಇಟ್ಕೊಂಡೇ ಮಾಡಬೇಕು. ಆಗಿದೆ ನೋಡಿ, ಇವಾಗ ಕೆಳಗಡೆ ಇಳಿಸಿದ್ದೀನಿ. ಇವಾಗ ಮುದ್ದೆ ಕಟ್ತೀನಿ ಇದನ್ನು. ಒಂದು ಗಂಟಿರಬಾರ್ದು, ಈ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು ಮುದ್ದೆನ. ಫಸ್ಟು ನಾವು ಈ ಮುದ್ದೆ ಕೋಲನ್ನ ಕ್ಲೀನ್ ಮಾಡ್ಕೋಬೇಕು. ಆರ್ತಿನೇ ಜಾಸ್ತಿ ಕೇಳ್ತಾಯಿದ್ದು, ಮುದ್ದೆ ಮಾಡೋ ವೀಡಿಯೋ ಹಾಕಕ್ಕ, ಮುದ್ದೆ ಮಾಡೋ ವೀಡಿಯೋ ಹಾಕಕ್ಕ ಅಂತ. ಬರೀ ಅನ್ನ ತಿಂದರೆ ಹೊಟ್ಟೆ ತುಂಬೋದಿಲ್ಲ, ಈ ಥರ ಮುದ್ದೆ ಮಾಡ್ಕೊ ತಿನ್ನಿರಿ, ಆರೋಗ್ಯಕ್ಕೂ ಒಳ್ಳೆಯದು, ಹೊಟ್ಟೆನೂ ಫುಲ್ ಆಗುತ್ತೆ. ಯಾವುದೇ ನಾನ್ ವೆಜ್ ನಾನ್ ವೆಜ್ ಮಾಡಬೇಕಾದ್ರೂ ಅಷ್ಟೇ, ಸ್ವಲ್ಪ ಮುದ್ದೆ ಇದ್ಬಿಟ್ರೇ ಫುಲ್ಲಾಗಿ ಆಗುತ್ತೆ ಹೊಟ್ಟೆ. ನೋಡಿರಿ ಈ ಥರ ಬರುತ್ತೆ ಮುದ್ದೆ. ಏನು ಸಖತ್ತಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಮುದ್ದೆಗೂ ಚಿಕನ್ ಕೈಮಾ ಸಾಂಬಾರ್ಗೂ ತುಂಬ ಟೇಸ್ಟಿಯಾಗಿತ್ತು ನೋಡಿ. ಇಷ್ಟೇ ಈಸಿಯಿಂದ ಮಾಡ್ಕೋಬೋದು. ಹೋಟೆಲಲ್ಲಿ ಹೋಗ್ತಾರೋ ಬದಲು ಈ ಥರ ಒಂದು ಅರ್ಧ ಅರ್ಧ ಗಂಟೆ ಒಂದು ಮುಕ್ಕಾಲು ಅವರು ಆರಾಮಾಗಿ ಮಾಡ್ಕೋಬೋದು ಮನೇಲೇ. ಟೈಮ್ ಟೈಮ್ ಸ್ಪೆಂಡ್ ಮಾಡಿದ್ರೆ. ಟೈಮ್ ಇಲ್ಲ ಅಂತ ಹೋಟೆಲಲ್ಲಿ ತರೋ ಬದಲು ಈ ಥರ ಮಾಡ್ಕೋಬೋದಲ್ವ. ನೋಡಿ ಮುದ್ದೆ ರೆಡಿ ಆಯಿತು. ಇಷ್ಟು ನೀರು ಹಾಕಿದ್ನಲ್ಲ ಅದರಲ್ಲಿ ಎರಡು ಮುದ್ದೆ ಒಂದು ಚಿಕ್ಕ ಮುದ್ದೆ ಮೂರಾಯಿತು ನೋಡಿ. ಈ ಥರ ಕ್ಲೀನಾಗಿ ಕೆರ್ಕೋಬೇಕು ಇದನ್ನು, ಒಂದು ಸ್ವಲ್ಪನೂ ಬಿಡಬಾರ್ದು, ವೇಸ್ಟ್ ಮಾಡಬಾರ್ದು. ಇಲ್ಲಾಂದರೆ ನಾವು ಪಾತ್ರೆ ತೊಳೆಯೋಕೆ ಹಾಕ್ಬಿಡ್ತೀವಲ್ಲ, ವೇಸ್ಟ್ ಆಗಿ ನೋಡಿ. ಈ ಥರ ಕ್ಲೀನ್ ಮಾಡ್ಕೋಬೇಕು ನೋಡಿರಿ. ಎರಡು ಚಿಕ್ಕ ಮುದ್ದೆ, ಒಂದು ಒಂದು ದೊಡ್ಡ ಮುದ್ದೆ, ಎರಡು ಚಿಕ್ಕ ಮುದ್ದೆ, ಎರಡು ಮೂರು ಆಗೈತೆ ಈ ಥರ. ಅಷ್ಟದ್ರಲ್ಲೇ ಎಷ್ಟು ಈಸಿಯಿಂದ ಒಂದು ಹತ್ತು ಐದು ಐದು ಹತ್ತು ನಿಮಿಷದಲ್ಲೇ ಮುದ್ದೆ ಮಾಡ್ಕೋಬೋದು ನಾವು. ಈಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸೌತೆಕಾಯಿ ಇಟ್ಟಿದ್ದೀನಿ, ಮೊಟ್ಟೆ ಇಟ್ಟಿದ್ದೀನಿ. ನಾವು ನಾವು ಯಾವುದೇ ಸಾಂಬಾರು ನಾನ್ ವೆಜ್ ಮಾಡಿದಾಗಲೂ ಮೊಟ್ಟೆ ಇದ್ದೇ ಇರಬೇಕು ನಮಗೆ. ಆ ಮೊಟ್ಟೆ ತಿಂದ್ರೇ ನಮಗೆ ಇದಾಗೋದು, ಫುಲ್ ಆಗೋದು. ನೋಡಿ ಈ ಥರ ಬಂದಿದೆ ಸಾಂಬಾರು.
ಹೇಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ನೀವು ಫಸ್ಟು ನೀವು ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ ಮಾಡ್ಕೊಂಡು ನೋಡಿ ಪ್ಲೀಸ್. ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you, thank you.